ಯಾತಕ್ಕಾಗಿ ಹೋರಾಟ? ಸೇರಿಸಲೇಬೇಕು, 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 ಸೇರಿಸಲೇಬೇಕು.
ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ ಅವರ जो जिलाधिकारी है, ये लोगों ರಾಜಶೇಖರ್ ಇಂಡಲ್ಗಿ DSS ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬೆಳಗಾವಿ.
डॉक्टर नहीं, कोई देखभाल नहीं। हमारे में डिलीवरी करते हैं और हमारी मुसीबत में कोई भी साथ नहीं है। आपकी जो भी मीडिया वाले जो भी सरकार तक पहुंच रहे हैं, मैं विनती करता हूं कि हमारे देश के आदिवासियों को सभी परमेश्वर को धन्यवाद देता हूं कि हमारी सरकार मारकर
हमारे को जाति परमानेंट सर्टिफिकेट मांगता। हमारे बच्चे लोग को करंट नहीं है, घर नहीं है, रहने के लिए जगह नहीं है। हम जब
संघटने तरफ से आज जो कर्नाटक सरकार 22/9/2025 भी ಹಿಂದುಳಿದ से आप
भगाती है। हम जाए तो जाए, कहाँ जाए? हम भी ये देश के नागरिक है। हमारा आधार कार्ड नहीं, वोटिंग कार्ड नहीं, रेशन कार्ड नहीं, खुद का घर नहीं। जो भी मदद मिले ये वो हमारे जो भी गरीब जो भी परिस्थिति में गिरे हैं हमारे जैसे,
जो आज
ये
और हमारे बच्चों
ಏನು ತಾವು
दुनिया में हमारा भी नाम रहना चाहिए।
लोग को कुछ स्कूल वगैरह और कुछ हमारे को
ರಾಜ್ಯ ಸರ್ಕಾರ
हमारे बच्चे को ना
मदद के लिए
22/9/2019
स्कूल है, ना हमारे को रहने
हर एक पानी
ಶೈಕ್ಷಣಿಕ ಮತ್ತು
की जगह है, ना हम
का सो,
ಸಾಮಾಜಿಕ
कैसा जंगल में
हर एक
ಏನು
भटकते भटकते
दवा खाने का सो हमारे लिए
ಹಿಂದುಳಿದ ವರ್ಗಗಳ ಆಯೋಗ.
अभी इधर रह रहे।
भी होना।
ಏನಂತ ಹೇಳಿ ಮಾತಾಡ್ತಿದ್ದೀವಿ ಅಂದರೆ, ಇದೇ ನಮ್ಮ ಬೇಡಿಕೆ ಇರೋದು. ನಮ್ಮ ಜಾತಿ ಅಂದರೆ ಎಲ್ಲ ಜಾಗದಲ್ಲಿ ಇದೆ, ಬೆಂಗಳೂರಲ್ಲಿ ಇದೆ, ಮತ್ತು ಶಿವಮೊಗ್ಗದಲ್ಲಿ ಇದೆ, ಮೈಸೂರಲ್ಲಿ ಇದೆ, ದಾವಣಗೆರೆಯಲ್ಲಿ ಇದೆ, ಚನ್ನಗಿರಿ ತಾಲೂಕಲ್ಲಿ ಇದೆ, ಎಲ್ಲ ಕಡೆ ಇದೆ ನಮ್ಮ ಜಾತಿ, ಇಲ್ಲಂತ ಇಲ್ಲ. ಆದರೆ ನಮ್ಮ ಜಾತಿ ಒಂದೇ ಕಡೆಯಲ್ಲಿ ಇರ್ತಾರೆ. ಎಲ್ಲೆಲ್ಲಿ ನಮ್ಮ ಜಾತಿ ಎಲ್ಲೆಲ್ಲಿ ಇದ್ದಾರೆ ಅಂತ ಸರ್ಕಾರದವ್ರು ನಮಗೆ ಏನು ಹುಡುಕಾಡ್ತಾರೆ? ಏನು ನೀವು ಎಲ್ಲಿ ಇದ್ದೀರಾ, ನಿಮ್ಮ ಪರಿಸ್ಥಿತಿ ಏನೈತೆ, ನೀವು ಹೆಂಗೆ ಬದುಕೊಳ್ತಿದ್ದೀರಂತ ನಮಗೇನು ಸರ್ಕಾರದವ್ರು ಬಂದು ನೋಡ್ತಾರಾ, ಏನು ವಿಚಾರ ಮಾಡ್ತಾರಾ? ಏನಿಲ್ಲ. ಹಾಗಾಗಿ ನಾವು ಕಾಡಲ್ಲಿ ಇರಬೇಕಂತ ಸಮಯದಲ್ಲಿ ಏನಾಗೈತೆ ಅಂದರೆ, ನಾವು ಇರಬೇಕಂತ ಸಮಯದಲ್ಲಿ ನಾವು ಕಾಡಲ್ಲೇ ಇದ್ದು ಕಾಡಲ್ಲೇ ಜೀವನ ಮಾಡ್ತಿದ್ದೀವಿ. ಅಷ್ಟರಲ್ಲಿ ನಮಗೆ ಈ ಗಾರಡು ಫಾರೆಸ್ಟ್ಗಳು, ಈ ಅರಣ್ಯ ಜನಗಳು ಏನೈತಲ್ಲ, ಗೌರ್ಮೆಂಟ್ಗಳು ನಮ್ಮನ್ನು ಅಲ್ಲಿಂದ ನೀವು ಕಾಡಲ್ಲಿ ಇರಬಾರ್ದು, ಕಾಡಲ್ಲಿ ಸಮಸ್ಯೆ ಇರ್ತದೆ, ಕಾಡಲ್ಲಿ ಇರಬಾರ್ದು, ನೀವು ಹೋಗಬೇಕು, ನೀವು ಎಲ್ಲಿನಾರೆ ಸಿಟಿ ಸೇರ್ಬೇಕಂತ ಹೇಳಿ ನಮಗೆ ಓಡಿಸಾಡಿದ್ದಾರೆ. ಓಡಿಸಾಡಿದ್ದಕ್ಕೆ ನಾವು ಈ ಖಾನಾಪುರ ತಾಲೂಕಲ್ಲೇ ಇದ್ದೀವಿ.
ಅಂದರೆ ಇಷ್ಟು ದಿನ ನಾವು ಪ್ರತಿಭಟನೆ ಅಂತ ಮಾಡ್ತಾ ಇದ್ದೀವಿ, ಅಂದರೆ ನಮಗೆ ನ್ಯಾಯ ಇನ್ನೂವರೆಗೂ ನಮಗೆ ಏನೂ ಸಿಕ್ಕಿಲ್ಲ. ಈಗ ಜಾತಿ ಸಮಸ್ಯೆ ನಮಗೆ ಜಾತಿ ಸಮಸ್ಯೆಯಲ್ಲೇ ಸೇರಿಸ್ಬೇಕು, ಮತ್ತು ನಮಗೆ ಜಾತಿ ಪ್ರಮಾಣ ಬೇಕು, ಮನೆ ಬೇಕು. ಮನೆ ಕಟ್ಟಲಿಕ್ಕೆ ಒಂದು ಫಸ್ಟು ನಮಗೆ ಒಂದು ಜಾಗ ನಮಗೆ ಬೇಕಾಗಿದೆ, ಜಾಗ ಬೇಕು. ಅಲ್ಲಿ ನಮಗೆ ಸ್ಥಳ ಮಾಡಿ ಮಕ್ಕಳಿಗೆ ವಿದ್ಯಾರ್ಥಿ ಆಗಬೇಕು. ಮಕ್ಕಳು ಏನು ವಿದ್ಯಾ ಬುದ್ಧಿ ಏನು ಕಲ್ತಿಲ್ಲ, ಈಗ ತಕ ಮಕ್ಕಳಿಗೆ ಏನು ಶಾಲೆ ಇಲ್ಲ. ಮಕ್ಕಳು ಶಾಲೆ ಹೋಗಬೇಕು, ವಿದ್ಯಾರ್ಥಿ ಆಗಬೇಕು, ಮಕ್ಕಳು ಒಳ್ಳೆಯವರಾಗಬೇಕು. ನಿಮ್ಮ ಸರ್ಕಾರ ಕಡೆಯಿಂದ ನಮಗೆ ದಯ ತೋರಿಸಿ ನಿಮ್ಮಲ್ಲಿ ನಮ್ಮನ್ನು ಸೇರಿಸ್ಕೊಳ್ರಿ, ನಿಮ್ಮ ಜಾತಿದಲ್ಲಿ ಸಮಸ್ಯೆದಲ್ಲಿ ನಮ್ಮನ್ನು ಸೇರಿಸ್ಕೊಳ್ರಿ. ನಾವು ಹಕ್ಕಿ ಪಿಕ್ಕಿ ಆದಿವಾಸಿ ಜನನೇ, ಹಕ್ಕಿ ಪಿಕ್ಕಿದವರು ಆದಿವಾಸಿ ಜನ. ಈ ಸೈಡಲ್ಲಿ ಈ ಭಾಗದಲ್ಲಿ ನಮ್ಮ ಇದು ಬೆಳಗಾವಿ ಜಿಲ್ಲಾ ದೇಶ ಕಡೆ ನಾವು ಇದ್ದೀವಿ. ನಮಗೂ ನೀವು ಸಹಾಯ ಮಾಡಬೇಕಂತ ನಮ್ಮ ಬೇಡಿಕೆ ಇದೆ. ನಮ್ಮ ಹೆಸರು ವಾಣಿಶ್ರೀ ಅಂತ.
ಏನು ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಜಿಲ್ಲಾ ಸಂಘಟನೆ ವತಿಯಿಂದ ನಾವು ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ಕೊಂತ ಬಂದಿದ್ದೀವಿ. ಲಾಸ್ಟ್ ಟೈಮು ಅಧಿವೇಶನ ಸಂದರ್ಭದಲ್ಲಿ ಕೂಡ ಕೊಟ್ಟಿದ್ವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ವಿ. ಏನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಾಡಂಚಿನಲ್ಲಿ ಸುತ್ತಮುತ್ತ ಹಳ್ಳಿ ಭಾಗದಲ್ಲಿ ಈ ಹಕ್ಕಿಪಿಕ್ಕಿ ಆದಿವಾಸಿ ಜನಾಂಗ ಅಂತ ವಾಸಿಸ್ತಾ ಇದೆ. ಸುಮಾರು ವರ್ಷಗಳಿಂದ ಪೂರ್ವಜರ ಕಾಲದಿಂದ ಇವರು ಕಾಡಲ್ಲಿ ವಾಸ ಮಾಡ್ತಾ ಕಾಡಿನಲ್ಲಿ ಒಂದು ಜೀವನ ಸಾಗಿಸುತ್ತಾ ಇವರು ಬಂದಿದ್ದಾರೆ. ಏನು ಫಾರೆಸ್ಟ್ ಆ್ಯಕ್ಟ್ ಯಾವತ್ತಿಂದ ಬಂತು ಆ ನಂತರ ಇವರನ್ನು ಕಾಡಿನಿಂದ ಇವರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿರೋ, ಆದರೆ ಯಾವುದೇ ರೀತಿಯಿಂದ ಮೂಲಭೂತ ಸೌಲಭ್ಯನ ಇವರಿಗೆ ಒದಗಿಸಲಿಲ್ಲ. ಸುಮಾರು ರಾಜ್ಯದಲ್ಲಿ ಶಿವಮೊಗ್ಗ, ಮೈಸೂರು, ಬೆಂಗಳೂರು, ದಾವಣಗೆರೆ ಇಂಥ ಮೇನ್ ಮೇನ್ ಜಿಲ್ಲೆಗಳಲ್ಲಿ ಅಲ್ಲಿ ಹೆಚ್ಚಿನ ಪ್ರಮಾಣ ಆದಿವಾಸಿ ಹಕ್ಕಿಪಿಕ್ಕಿ ಜನಾಂಗ ವಾಸ ಇರುವುದರಿಂದ 1000, 2000 ಈ ರೀತಿಯಿಂದ ಕುಟುಂಬಗಳು ವಾಸ ಇರೋದ್ರಿಂದ ಅವರಿಗೆ ಸರ್ಕಾರದಿಂದನೇ ಒಂದು ಹಕ್ಕಿಪಿಕ್ಕಿ ಕ್ಯಾಂಪ್ ಅಂತೇಳಿ ಶಿವಮೊಗ್ಗದಲ್ಲಿ ಕೊಟ್ಟಿದ್ದಾರೆ, ಮೈಸೂರಲ್ಲಿ ಕೊಟ್ಟಿದ್ದಾರೆ, ಬೆಂಗಳೂರಲ್ಲಿ ಕೊಟ್ಟಿದ್ದಾರೆ, ದಾವಣಗೆರೆಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಅವರಿಗೆ ಜಾತಿ ಪ್ರಮಾಣ ಪತ್ರಗಳನ್ನು ಕೊಟ್ಟಿದ್ದಾರೆ, ಅವರಿಗೆ ವಿದ್ಯುತ್ ಸಂಪರ್ಕಗಳು ಇದೆ, ಮಕ್ಕಳ ಮೂಲಭೂತ ಸೌಲಭ್ಯಗಳು ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೆಲವೊಂದು ಜನಾಂಗ ಈ ಭಾಗದಲ್ಲಿ ಹಾಗೆ ಉಳಿತಲ್ಲ, ಈ ಜನಾಂಗ ಒಂದು ಸುಮಾರು ಈಗ ನಮ್ಮ ಖಾನಾಪುರದಲ್ಲಿ ನಮಗೆ ಗಮನಕ್ಕೆ ಬಂದಿರೋ ಪ್ರಕಾರ ಈಗ ಸುಮಾರು 150ರಿಂದ 200 ಜನ ಈ ನಮ್ಮ ಖಾನಾಪುರ ಭಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ಇವ್ರಿಗೆ ಯಾರಿಗೂ ಕೂಡ ಜಾತಿ ಪ್ರಮಾಣ ಪತ್ರ ಇಲ್ಲ, ಇರ್ಲಿಕ್ಕೆ ಮನೆ ಇಲ್ಲ, ಮಕ್ಕಳಿಗೆ ಶಿಕ್ಷಣ ಇಲ್ಲ, ಮೂಲಭೂತ ಸೌಲಭ್ಯದಿಂದ ವಂಚಿತದಾರ. ಈಗೇನು ರಾಜ್ಯ ಸರ್ಕಾರ ಇದನ್ನು ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ತಾವು ಒಂದು ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ಪ್ರಾರಂಭ ಮಾಡಿದ್ರ, ಇದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತೀವಿ ನಾವು. ಆದರೆ ಏನು ತಮ್ಮ ಸಮೀಕ್ಷೆಯಲ್ಲಿ ಹೆಸ್ಕಾಂ ಇಲಾಖೆಯಿಂದ UID number create ಮಾಡಿ ಯಾರಿಗೆ ವಿದ್ಯುತ್ ಸಂಪರ್ಕ ಇದೆ ಆ ಕುಟುಂಬಕ್ಕೆ ಸರ್ವೇದಲ್ಲಿ ತಾವು ತಗೋತಾ ಇದ್ದೀರಾ, ಇಷ್ಟು ಕುಟುಂಬ ಅಂತೇಳಿ ನೀವು ಕನ್ಸಿಡರ್ ಮಾಡಿದ್ರೆ ಆಲ್ರೆಡಿ ನಿಮ್ಮ ಅಂಕಿ ಸಂಖ್ಯೆ ಈಗ ಬಂದಿದೆ. ಆದರೆ ಈ ಕುಟುಂಬಕ್ಕೆ ಯಾವ ರೀತಿಯಿಂದ ನ್ಯಾಯ ಕೊಡ್ತೀರಿ ನೀವು?
Bharat ದೇಶದಲ್ಲಿ, ರಾಜ್ಯದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಅವನದೇ ಆದಂಥ ಜಾತಿಯನ್ನು ಹೇಳ್ಕೊಳ್ಳಿಕ್ಕೆ, ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಸಂವಿಧಾನ ಅಡಿಯಲ್ಲಿ ಹಕ್ಕಿದೆ. ಆದರೆ ಇವರು ಹಕ್ಕುಗಳಿಂದ ವಂಚಿತ ಆಗ್ತಾ ಇದ್ದಾರೆ. ಅದಕ್ಕೆ ಮಾನ್ಯ siddharamaiyya ಸಾಹೇಬರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತಾ ಇದ್ದೀವಿ ಮಾಧ್ಯಮ ಮುಖಾಂತರ, ದಯವಿಟ್ಟು ಈ ಕುಟುಂಬಗಳನ್ನು ಸಮೀಕ್ಷೆಗೆ ಒಳಪಡಿಸಿ ಅನ್ನುವಂಥದ್ದು ಇವತ್ತಿನ ಮುಖ್ಯ ಬೇಡಿಕೆ ಆಗೈತಿ, ಒತ್ತಾಯ ಆಗೈತಿ. ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ವಿನಂತಿ, ದಯವಿಟ್ಟು ಸಂಘಟನೆಯಿಂದ ವಿನಂತಿ ಮಾಡ್ತಾ ಇದ್ದೀವಿ, ಇವ್ರನ್ನೂ ಕೂಡ ಸಮೀಕ್ಷೆಗೆ ಒಳಪಡಿಸಿ, ಇವ್ರನ್ನೂ ಕೂಡ ಜಾತಿಯಲ್ಲಿ ತೆಗೊಳ್ಳಿ.